ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಶನಿವಾರ ಇವತ್ತು ಶನಿವಾರದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Tulaja Vlogs ಚಾನಲ್ಗೆ welcome. ಬನ್ನಿ ಇವತ್ತಿನ ಬ್ಲಾಗಲ್ಲೆಲ್ಲ ಏನೆಲ್ಲ ಮಾಡ್ತೀನಿ ಅಂತ ನೋಡೋಣ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು ಅಲ್ವಾ? ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಟೀ ಕಾಫಿ ಎಲ್ಲ ಆಯಿತು, ದೀಪ ಹಚ್ಚಿದ್ದು ಆಯಿತು. ಭಾಗ್ಯ ಸ್ನಾನಕ್ಕೆ ಹೋಗಿದ್ದಾಳೆ. ಇವತ್ತು ಶನಿವಾರ, ಸ್ಕೂಲ್ ಹೋಗಲಿಲ್ಲ ಭಾಗ್ಯ, ಮನೆಗೆ ಅದಲ್ಲ. ನಮ್ಮೂರ ಭಾಷೆನ ಮಾತಾಡೋಣಂತೆ. ಅದೇ
ನಮ್ಮೂರ ಭಾಷೆ ನಾವು ಮಾತಾಡಲೇಬೇಕು. ಆದರೆ ಅದೇನಂದ್ರೆ ಆದಷ್ಟು ನಾವು ಬೆಂಗಳೂರು ಭಾಷೆನ ಮರಿಬೇಕಷ್ಟೇ. ಯಾಕಂದ್ರೆ ಅದು ಇಷ್ಟು ದಿನ ಹೊರಗಡೆ ಕೆಲ್ಸಕ್ಕೆ ಹೋಗಿ ಅವ್ರ ಜೊತೆ ಎಲ್ಲ ಮಾತಾಡಿ ಮಾತಾಡಿ ನನಗೆ ಅದೇ ರೂಢಿ ಆಗ್ಬಿಟ್ಟದ. ಈಗ ಬರ್ತದ ಒಂದೊಂದು ಅದೇ ಎರಡು ಮಿಕ್ಸ್ ಆಗಿ ಬರ್ತಾವೆ. ಕನ್ನಡ ಇದು ನಮ್ಮ ಉತ್ತರ ಕರ್ನಾಟಕ ಭಾಷೆನೂ ಬೆಂಗಳೂರು ಭಾಷೆನೂ ಎರಡು ಮಿಕ್ಸ್ ಆಗಿ ಬರ್ತಾವೆ. ಹಾಗಾಗಿ ಆದಷ್ಟು ಬೆಂಗಳೂರು ಭಾಷೆ ಮಾತಾಡೋದು ಕಮ್ಮಿ ಮಾಡ್ಬೇಕಾಗೈತಿ. ಅರ್ಧ ಅದು ಅರ್ಧ ಇದು ಬರತೈತಲ್ಲ, ಮಾಡೋಣ. ಭಾಗ್ಯ ಜಳಕಕ್ಕೆ ಹೋಗ್ಯಾಳು, ನಾನು ದೀಪ ಹಚ್ಚೀನಿ, ಚಹಾ ಮಾಡ್ಕೊಂಡು ಕುಡ್ದೀನಿ. ಮತ್ತು ಇವತ್ತು ನಾನು ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ಮತ್ತು ಚಟ್ನಿ ಮಾಡೋಣ ಅಂತ. ಅದಕ್ಕೆ ಸಾಂಬಾರು ಏನೂ ಮಾಡಲ್ಲ, ಬರೀ ಪಡ್ಡನ್ನ ಚಟ್ನಿ ಎರಡೇ ಮಾಡ್ತೀನಿ. ಬನ್ನಿ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ, ಪಡ್ಡು ಚಟ್ನಿ ಮಾಡೋದು ಹೇಗೆ ಅಂತ. ಎಲ್ಲರೇ ಮಾಮೂಲಿ ಪಡ್ಡು ಭಾಳ ಮಾಡ್ತಾರೆ, ಆದರೂ ನಿಮ್ಮ ಜೊತೆ ನಾನು ಮಾತಾಡ್ಕೊಂಡು ಮಾಡೋಣ ಅಂತ. ಬನ್ನಿ ಮಾಡೋಣ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ತಪ್ಪು ಸರಿ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಎಲ್ಲರಿಗೂ ಎಲ್ಲರೂ ಎಡವುತ್ತಾರೆ, ಅದೇ ಥರ ನಾನು ಎಡವುತ್ತೀನಿ, ನನಗೂ ಗೊತ್ತು, ನಾನು ತುಂಬ ಎಡವುತ್ತೀನಿ ಅಂತ ಗೊತ್ತು. ಯಾಕಂದರೆ ನಾನು ಸ್ವಲ್ಪ ಮರುವು ಜಾಸ್ತಿ ಇರೋದ್ರಿಂದ ಮಾತು ಮಾತಲ್ಲಿ ಏನೇನೋ ಮರೆತು ಮಾತಾಡಿರ್ತೀನಿ. ತಪ್ಪು ಸರಿ ದಯವಿಟ್ಟು ಏನೇ ಇದ್ರೂ ಹೊಟ್ಟೆ ಹಾಕೋರಿ. ಅಂದ್ರೆ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಯಾರು ವಿಡಿಯೋನ ಸೆಂಟ್ರಲ್ಲಿ ಗ್ಯಾಪ್ ಮಾಡಿ ನೋಡೋಕೆ ಹೋಗ್ಬೇಡ್ರಿ. ಏನಾಗೈತಿ ಏನಿಲ್ಲ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇದು ಕೂಡ ನಮ್ಮ ಭಾಗ್ಯ ಜಳಕ ಮಾಡಿ ಬಂದ ಮೇಲೆ ಏನಾಗುತ್ತೆ ಅಂತ. ಈಗ ನಾನು ಚಟ್ನಿ ರೆಡಿ ಮಾಡ್ಕೋತೀನಿ ಫಸ್ಟ್.
ಚಟ್ನಿ ಮಾಡೋಕೆ ಶೇಂಗಾ ಕಾಳು ಹುರ್ಕೋತೀನಿ, ಚಟ್ನಿನ ರೆಡಿ ಮಾಡ್ಕೊಂಬರ್ತೀನಿ.
ನೋಡ್ರಿ, ಪಡ್ಡಿಗೆ ಚಟ್ನಿ ರೆಡಿ ಆಯಿತು. ಸಿಂಪಲಾಗಿ ಚಟ್ನಿ ರೆಡಿ ಆಗೈತಿ. ಇನ್ನು ಪಡ್ಡು ರೆಡಿ ಮಾಡಬೇಕು.
ಮೊದಲ ಉಳ್ಳಾಗಡ್ಡಿಯಿಂದ ನಾನು ಎಣ್ಣೆನ ಹಚ್ಕೋತೀನಿ. ಉಳ್ಳಾಗಡ್ಡಿಯಿಂದ ಎಣ್ಣೆ ಹಚ್ಕೊಳ್ಳೋದ್ರಿಂದ ಪಡ್ಡು ಚಂದ ಬರ್ತಾವಂತ, ಹಾಗಾಗಿ ಇಲ್ಲಿ ಪಡ್ಡಿನ ಹಿಟ್ಟು ರೆಡಿ ಇದೆ. ಈಗ ಇದನ್ನ ಹಾಕೊಳ್ಳೋಣಂತ. ನೋಡ್ರಿ, ಪಡ್ಡ ರೆಡಿ ಆಗ್ಯಾವು. ನೋಡಿ ಹೆಂಗೆ ಉಬ್ಬಿ ಬಂದವ್ರೀಗ. ನಾನು ಹಾಕಿದ್ದು ಅರ್ಧ ಅರ್ಧ ಹಾಕಿನಿ, ಆದ್ರೂ ಎಲ್ಲ ಕುಡ್ಕೊಂಡ್ಬಿಟ್ಟವು. ಹಾಂ ಹಾಂ ಭಾಗ್ಯಮ್ಮ, ಬ್ರೆಡ್ ಅದು ಪಡ್ಡು ಆಗಿಲ್ಲ.
ಯಾಕ?
ಪೂರಾ ಬ್ರೆಡ್ ಸಿಗ್ತಾವ ಗೊತ್ತದ ನಿಂಗೆ? ಈ ಥರ ಕೂಡಿದ ಬ್ರೆಡ್, ಹಾಂ, ಹಂಗದ ಇವು.
ಹ್ಮ್ ಹ್ಮ್ ಕೈಲಿಂದ ಬರಲ್ತಾವಲ್ಲ.
ನೋಡು, ಚಂದ ಬರಾಕತ್ತಾವ ಖರೆ. ಹಿಟ್ಟು ಉಬ್ಬೈತಿ ನೋಡಿ ಚಂದಾಗಿ.
ಸೋಡಾ ಪುಡಿ ಹಾಕಿ.
ಹಾಂ, ಅದಕ್ಕೆ ಹಿಂಗೆ ಬರತ್ತಾವ ನೋಡಿ. ಭಾರಿ ಮಸ್ತ್ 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 ಪಡ್ಡು ರೆಡಿ. ಅಕ್ಕಿಗಂತೂ ಏನೂ ಹಾಕಿಲ್ಲ, ಬರೀ ಉದ್ದಿನ ಬೇಳೆ ಅಕ್ಕಿ ಎರಡೇ ನೆನೆಸಿನಿ, ಏನೂ ಹಾಕಕ್ಕೆ ಹೋಗಲಿಲ್ಲ. ಆದ್ರೂ ಚಂದ ಆಗೈತಿ ಹಿಟ್ಟು. ಅನ್ನ ಅದೇನೋ ಅವಲಕ್ಕಿ ಅದೆಲ್ಲ ಹಾಕಿ ಮಾಡಿದ್ರೆ ಉಬ್ಬುತ್ತವಂತಾರ, ಆದ್ರೆ ಇಲ್ಲ, ಇನ್ನೂ ಹಾಕಿಲ್ಲ ಅಂದ್ರೆ ಚಂದ ಉಬ್ಬ್ಯಾವ ನೋಡಿ. ಪಡ್ಡು ರೆಡಿ ಆಗ್ಯಾವು, ಇನ್ನು ತಿನ್ನೋದಷ್ಟೇ ಬಾಗಿ.
ಅಮ್ಮ ಆಟ ಆಡ್ತೈತವ.
ಹೊಟ್ಟೆ ಹಸ್ತು ತಗೋ, ತಾಟ ಹಾಕಿ ಕೊಡ್ತೀನಿ ಹಂಗೆ. ತಾಡ್ತಾ
ಹ್ಮ್
ಚಟ್ನಿ ಹಾಕೋ.
ಬಟ್ಲು ಪಡ್ಡು.
ಪಡ್ಡು ಏನು ಬೇಕು? ಬಿಸಿ ಅದಾವ ಯವ್ವ, ಕೈ ಸುಡ್ತೈತಿ. ಇದು ಸೂಪರ್. ಭಾಗ್ಯ ನಾಷ್ಟ ಮಾಡಕತ್ತಾಳ. ಭಾಗ್ಯ, ಒಂದು ಹಾಯ್ ಹೇಳಿ ನಾಷ್ಟ ಕರೆ.
ಹ್ಮ್
ಅದು ಏನೇ ಅವ್ವ ಹೆಣ್ಮಗಳು. ಹಾ, ತಿಂದ ಮೇಲೆ ಹೇಳ್ತಿ.
ಹಾಯ್ ಹಾಯ್ ಎಲ್ಲರಿಗೂ ಬನ್ನಿ, ನಮ್ಮ ಮನೇಲಿ ಇವತ್ತು ಪಡ್ಡು ಮತ್ತೆ ಚಟ್ನಿ ಮಾಡಿದ್ದಾರೆ, ನಾಷ್ಟ ಮಾಡೋಣ.
ನೀನೇ ಮಾಡು ಹಂಗ ಅಂತಾರ ಅವ್ರೀಗ. ಮೊದಲೇ ಕರ್ದಿಲ್ಲ ಇಲ್ಲಿ ನೀ, ಈಗ ಕರ್ದಿ. ಅವ್ರು ಹಂಗೆ ಅಂತಾರ, ನೀನೇ ಮಾಡು ನಮಗೆ ಬೇಡ ಅಂತಾರ. ನೋಡಿ ಬೇಕಂತ ಪಡ್ಡಿಗೆ ಏನೋ ಆಗ್ಬಿಟ್ಟೈತಿ ಇವತ್ತು. ಈ ಥರ ಉಬ್ಬಿ ಉಬ್ಬಿ ಬರಾಕತ್ತಾವ ಅಂದ್ರೆ ಏನು ಮಾಡ್ಬೇಕು ನಾ? ಯಾವ ರೇಂಜಿಗೆ ಉಬ್ಬಿ ಬರತ್ತಾವ ನೋಡ್ರಿ. ಹಾಕಿದ ಅರ್ಧ ಅರ್ಧ ಹಾಕಕತ್ತೀನಿ, ಉಬ್ಬಕತ್ತಾವ ಅಂತ ಹೇಳ್ಯಾರ, ಮತ್ತೆ ಉಬ್ಬಿಕತ್ತಾವು. ಹ್ಞೂ ಭಾಗ್ಯಮ್ಮ, ಏನಾಯ್ತು ಇದಕ್ಕೆ ಹಿಟ್ಟು?
ಏನು? ಎಲ್ಲ ಒಬ್ಬದ್ರು ಖುಷಿ ಪಡ್ತಾರೆ, ನೀವೇ ಕಳಗತ್ರಿ.
ಈಗ ನೋಡು, ಎಲ್ಲ ಮಿಕ್ಸ್ ಆಗ್ಯಾವು.
ಹ್ಞೂ ನೋಡ್ರಿ, ಭಾಗ್ಯ ನಾ ಮಾಡಿಕೊಟ್ಟೆ ಭಾಗ್ಯಾಗ, ಭಾಗ್ಯ ತಿಂದ್ಲು. ಈಗ ಭಾಗ್ಯ ನನಗೆ ಮಾಡಿಕೊಡಕತ್ತಾಳ. ಹಂಗೆ ಬಿಸಿ ಬಿಸಿ ತಿಂದ್ಬಿಡೋಣ ಅಂತ. ರೆಡಿನಾ? ನನಗನ್ ಮೆತ್ತಗೆ ನೋಡ್ರಿ, ಎಷ್ಟು ಮೆತ್ತಗೆ ಹಂಗೆ ಭಾರಿ ಅಂದ್ರೆ ಭಾರಿ ಮೆತ್ತಗೆ, ಭಾಳ ಚಂದ ಆಗ್ಯಾವ ಪಡ್ಡು ಮಾತ್ರ. ಭಾಗ್ಯನ್ ಮುಗೀತು ನಾಷ್ಟ ಆಯ್ತಲ್ಲ ಭಾಗ್ಯ? ಗ್ಯಾಸ್ ಆಫ್ ಮಾಡ್ಬಿಡೋಣ ಆಯ್ತು. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನೋಡ್ರಿ ಎಷ್ಟು ಮೆತ್ತಗೆ ಪಡ್ಡು, ಹಂಗೆ ಒಳಗೆ ಪಳ್ಳಾಗ್ಯಾವ. ನಾಷ್ಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ ಅಂತ ನಿಮಗೆ. ಎಲ್ಲಿಗೆ ಓಡತ್ತಿ ಎಲ್ಲಿಗೆ ಓಡತ್ತಿ? ಬೆಳಗ್ಗೆ ನಾಷ್ಟ ಮಾಡಿ ಇವಾಗ ಎಷ್ಟು ಗಂಟೆ ಆಗ್ಯಾವ ಟೈಮು? ಇವು ಐದು ಗಂಟೆ ಆಗತೈತಿ. ಇವಾಗ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ನಾನು ಮಾಡಿಲ್ಲ ಅಂದರೆ ನಮ್ಮ ಮನ್ಯಾಗ ಒಬ್ಬರು ಬಂದಿದ್ದರು, ಅದಕ್ಕಾಗಿ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿ. ಯಾಕೆ ನಗು ಬರಾಕತ್ತದ ಅಂದ್ರೆ ನಮ್ಮ ತಮ್ಮ ಬಂದಿದ್ದ ಒಬ್ಬ, ಅದೆಲ್ಲ ಹೇಳ್ಕೊಬಾರ್ದು, ಅದಕ್ಕಾಗಿ ನಾವು ನಗುನು ಬರ್ತಾ ಇದೆ, ಬ್ಲಾಗ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರು. ಅವನ ಅವತಾರ ನೋಡ್ಬಿಟ್ಟು ನಗು ಬರ್ತಾಯಿದೆ ಅಷ್ಟೇ. ಬಾಗಿಗಂತೂ ನಗು ತಡೆಯೋಕೆ ಆಗ್ತಾ ಇಲ್ಲ, ಆ ರೇಂಜಿಗೆ ನಗು ಬರ್ತಾ ಇದೆ. ಭಾಗ್ಯ ಬಿದ್ದು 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 ನಗಿತಾಳೆ ಭಾಗ್ಯ. ಅದು ಹಂಗೆ ಆಗಿರೋದು, ಅದಕ್ಕಾಗಿ ಈ ಭಾಗ್ಯ ನೋಡಿ. ಇವಾಗ ನಾನು ಬಟ್ಟೆ ಮಿಷಿನ್ಗೆ ಹಾಕೋಣ ಅಂತ ಬಂದೆ, ಯಾಕಂದರೆ ಬಟ್ಟೆ ಹಾಕಿರಲಿಲ್ಲ, ಅದೇ ಹೇಳಿದೆ ನಾನು ಅವ್ನು ಬಂದಿರೋದಕ್ಕೆ ಏನು ಕೆಲಸನೂ ಆಗಿಲ್ಲ, ಸಾಕು ಸುಮ್ಮನೆ ಇರೋ ಬಗ್ಗೆ. ಇವಾಗ ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ಟು ಬ್ಲೌಸ್ ಕಟ್ ಮಾಡಬೇಕು. ನಿನ್ನೆಯಿಂದ ಹೇಳ್ಕೊತಾ ಇದ್ದೀನಿ ಬ್ಲೌಸ್ ಕಟ್ ಮಾಡೋಣ ಅಂತ, ಆಗ್ತಾನೆ ಇಲ್ಲ, ಮಾಡಬೇಕು. ನಾವೇನೋ ಏನೋ ಮಾಡೋಣ ಅನ್ಕೊಂತೀವಿ, ಅದು ಇನ್ನೇನೋ ಆಗುತ್ತೆ ಅಲ್ವಾ? ನಾವಿವತ್ತೇನು ಮಾಡಬೇಕು ಅಂದ್ಕೊಂಡಿರ್ತೀವೋ ಅದು ಆಗೋದೇ ಇಲ್ಲ, ಅದು ಇನ್ನೇನೇನೋ ಆಗೋಗಿರುತ್ತೆ.
ಮಧ್ಯಾಹ್ನಕ್ಕೂ ಅದೇ ಪಡ್ಡು ಚಟ್ನಿ ತಿಂದಿದ್ದಾಯ್ತು. ಅದು ಚಟ್ನಿ ಬೇರೆ, ಬೆಳಗ್ಗೆ ಮಾಡಿರೋ ಚಟ್ನಿ ಖಾಲಿ ಇತ್ತು, ಹಾಗಾಗಿ ಚಟ್ನಿ ಮಾತ್ರ ಮತ್ತೆ ಮಾಡ್ಕೊಂಡು ತಿಂದಿದ್ದು. ಬಾಗಿ ತುಂಬ ಕಾಮಿಡಿ ಆಗೋಯ್ತು, ಬೇಜಾರು ಆಯಿತು, ಎಲ್ಲನೂ ಆಯಿತು. ಹೋಗ್ರಿ ಇವತ್ತು ಅದ್ಯಾಕೆ ತೋರಿಸ್ತೈತಿ? ಏನು ಮಾಡೋದು ಹಂಗೈತೆ. ಸಾಯಂಕಾಲ ಅಡುಗೆ ಏನು ಮಾಡೋದೋ ಗೊತ್ತಿಲ್ಲ. ಏನು ಮಾಡೋದು ಬಗ್ಗೆ ಅದೇ ಏನು ಮಾಡೋದು ಹಾಗೆ ಏನು ಅಂತ ಹೇಳಲೇ ಇಲ್ಲ. ಅಡುಗೆ ಏನು ಮಾಡೋದು ಅಂತ. ಏನು ಮಾಡೋದು ನೋಡಬೇಕು, ಏನು ಮಾಡೋದು. ಅಡುಗೆ ಮಾಡೋದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತಿ ಇಲ್ಲಿ. ಕೆಲಸ ಎಷ್ಟು ಮಾಡಿದ್ರೂ ಸಾಕಾಗಲ್ಲ, ಎಷ್ಟು ಕೆಲಸ ಇದೆ ನೋಡಿ ಇನ್ನು. ಇದೆಲ್ಲ ಇದೆ ನೋಡಿ, ಏನಿಲ್ಲ. ಇದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಬೇಕು. ಈಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
One hour.
ಹಾಗೆ ಹೆಲ್ಪ್ ಮಾಡು ಭಾಗ್ಯ. ನೋಡಿ ಭಾಗ್ಯ ಹೆಲ್ಪ್ ಮಾಡಲ್ಲ. ರಾಮು ನೀ ಹೆಲ್ಪ್ ಮಾಡು ಬಾ ಬಾ. ಅವರು ಮಗನೇ, ನನ್ನ ಮಗನೇ ಬಾ ಇಲ್ಲಿ ರಾಮ, ಬಿಸ್ಕೆಟ್ ಕೊಡ್ತೀನಿ ಬಾ. ಕಾಣ ಮಗ ಅಲ್ಲ, ಬಾ ಬಾ ಬಾರ ಖುಷಿ ಮರಿ ಬರ್ಲಾಗೇನ್ ರಾಮ. ರಾಮು ರಾಮು ಯಾಕೆ ನನ್ನ ಹತ್ರ ಬರ್ಲಂದ್ರೆ ಅವನಿಗೆ ಹೊಡಿತೀನ. ಅವ್ನ ಮೈಯಾಗ ಉಣ್ಣೆ ಆಗ್ಯಾವು, ಮನ್ಯಾಗ ಬರಾಕತ್ತಾವು, ಅದಕ್ಕಾಗಿ ಹೊಡಿತೀನಿ ಅವನಿಗೆ. ಅದಕ್ಕೆ ನನ್ನ ಬಲ್ಲಿ ಬರ್ಲ ಅವ.
ನಾಲ್ಕರಲ್ಲಿ ರಾಮ ಬಾ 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 ರಾಮ ಬಾ ಬಾ.
ಬಂದ ನೋಡ್ರಿ ಅಲ್ಲಿ, ಕಾಣಿಸ್ತಾನ ನಿಮ್ಗೆ? ಎಲ್ಲಿದೆಯೋ ರಮಣ? ಅಲ್ಲದ ನೋಡ್ರಿ. ಭಾಗ್ಯ ಹೋದ್ರೆ ಸುಮ್ಮನೆ ನಿಂದಿರ್ತಾನ, ಅದೇ ನಾ ಹೋಗ್ಲಿ ಓಡ್ ಹೋಗ್ತಾನ. ಭಾರಿ ಜಮ ನನ್ನ ಮಗ. ನೋಡಿ ಹೆಂಗೆ ಓಡ್ತಾನ ಈಗ, ಈಗ ಓಡ್ತಾನ ನೋಡ್ರಿ ಈಗ. ಬಾ.
ಬಾಯ್.
ಹಾ ಸಿಕ್ಕ ಮಗ ಕೈಗೆ. ಹಿಂಗೆ ಕಾಣಲ್ ಬಾ, ನಾವು ಕತ್ತಲ್ದಾಗ ಮೊದ್ಲೇ ಬ್ಲಾಕ್ ಇದ್ದಿದ್ದಾವು. ಯಾಕ ಬಿಡು, ಸುಮ್ಮನಿರು. ಇಲ್ಲ ಇಲ್ಲ ನೋಡು, ಪೋಸ್ ಕೊಡೊಂದು ಫೋಟೋ ಹೊಡ್ಯಾನು. ಸುಮ್ಮನೆ ಮರ ಎಲ್ಲಿಂದ್ರ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿಗ. ಹಾ ಹಿಂಗೆ ಇಲ್ಲಿ ನೋಡ, ನೋಡಿ ಇಲ್ಲಿ ನೋಡ. ಒಂಥರ ಸ್ಮೆಲ್ ಬರಾಕತ್ತಾನೆ ಯಾಕೋ. ಸ್ನಾನ ಮಾಡ್ಸಿಲ್ಲ ಅನಿಸ್ತು. ಸ್ನಾನ ಮಾಡ್ಸಿಲ್ಲ ಓನರ್ ನಿಂಗ? ರಾಮು ಸ್ನಾನ ಮಾಡ್ಸಿಲ್ಲ, ಸ್ಮೆಲ್ ಬರತ್ತಲೇ ಮೈ. ಹೋಗಿ ಸ್ನಾನ ಮಾಡು, ಹೋಗು ಹೋಗೋ. ನೋಡ್ರಿ ಈಗ ಬಿಟ್ರೆ ಮನ್ಸು ಮೇಲೆ ಮಕ್ಕೊಂಡ್ಬಿಡ್ತಾನಿವ. ಎಲ್ಲಿದೀಯೋ ರಾಮು? ಫೋಸ್ ಕೊಡು, ಫೋಸ್. ನಿನ್ನ ಫೋನ್ ನಂಬರ್ ಒಂದು ಕೊಡು ಅವ್ರಿಗೆ, ನಿನ್ನ ಫೋಸ್ ಕೊಡು. ಫೋಸ್ ಕೊಟ್ಟಾನೋ ರಾಮು, ಫೋನ್ ನಂಬರ್ ಕೊಟ್ಟಾನೋ ಅಂತ ಹೇಳ್ಬಿಟ್ಟು. ಏ ಬಾಯಿ ಅಂತ ಹೇಳಿ ಯಾವ ನೋಡು ಹಂಗೆ.
ಬೈತ್ನ ಅವನಿಗೆ, ಅದಕ್ಕ ಮಾಡ್ತಾನ. ಏನೈತಲ್ಲೇ ಹಂಗೆ ಯಾಕದ? ಅಯ್ಯ ಹುಚ್ಚ, ಹೆಂಗ್ ಮಾಡತ್ತ ನೋಡ್ರಿ ರಾಮ, ಪಿಚ್ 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 ಅಂತ ಓಡೋದ. ಮತ್ತೆ ಎಲ್ಲರೂ ಹೆಂಗದಿರಿ? ಪ್ಲೀಸ್ ನಮ್ಮ ಚಾನಲ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನೋಡಿ. ಏನೋ ಮಾಡೋ ಪ್ರಯತ್ನ ಮಾಡ್ತಿದ್ದೀವಿ, ಮಾಡೋಣ ಇನ್ನೂ ಅಂದ್ಕೊಂಡಿದ್ದೀನಿ. ನೋಡ್ರಿ ಇಲ್ಲಿ ಬಟ್ಟೆ ಹೊಲಿಯವ್, ಇಲ್ಲಿ ಬಟ್ಟೆ ಹೊಲಿಯವ್ ಇಟ್ಟಿನಿ. ಡ್ರೆಸ್ ಹೊಲಿಬೇಕು ಭಾಗ್ಯಾಗ, ಸೋಮವಾರ ಸ್ಕೂಲ್ಗೆ ಹೋಗಿ ಹಾಕ್ಕೊಂಡು ಹೋಗ್ಬೇಕತ್ತ. ನಾಡ್ದು ನಾಳೆಗೆ ನಮ್ಮ ತಮ್ಮ ಬರ್ಬಾರ್ದಂತ ಅನ್ಕೊಂತೀನಿ, ಬೇಡ ಬರ್ಲ. ಎದಕ್ಕೆ ನಿನ್ನ ಕಾಗವ ಗುಬ್ಬ ಅನ್ಕೋತ ಹೋತನ.
ಯಾ ಅವರ ಬೇಡ, ಅವ್ರು ಬೇಡ, ಸತೀಶ್ ಮಾಮ ಬೇಡ,
ಅವ್ರು ಬೇಡ, ಅವ್ರು ಬೇಡ, ಹೆಸರು ಹೇಳೋಣ. ಹೆಸರು ಹೇಳಿದ್ರೆ ಮತ್ತೆ ಅಕಸ್ಮಾತ್ ಈ ವಿಡಿಯೋ ನೋಡೋದಂದ್ರೆ ನಮ್ಮಿಬ್ಬರಿಗೆ ಏನಿಲ್ಲ,
ಅವ್ರು ಬೇಡ, ಚಿನ್ನಿ ಚಾಪಾಚಿ
ಅಷ್ಟೇ ಮುಗೀತು ಕತಿ.
ಅವ್ರು ಬೇಡ, ನಿಜ ಅವ್ರು ಬೇಡ.
ಹ್ಞೂ
ಏನ್ ಮಾಡ್ಲಿಕತ್ತಿ?
ಏ ಬಿಡ,
ಏನ್ ಮಾಡ್ಲಿಕತ್ತಿ?
ಏನು ಮಾಡತ್ತೇನೆ ಸುಮ್ಮ ಮೊಬೈಲ್ ಹಿಡ್ಕೊಂಡು ಕೂತೀನಿ ಕೈಯಾಗ. ಏನು ಮಾಡ್ಬೇಕಂತ ಗೊತ್ತಾಗಲಾಗೈತೆ ನನಗೆ. ಕೆಲಸಾರ ಊರೈತಕಿ ಕೂತದಲ್ಲಿ ಅಲ್ಲಿ ಮೆಂತ್ಯ ಪಲ್ಯ ಸೋಸ್ಬೇಕು, ಈರುಳ್ಳಿ ಸೋಸ್ಬೇಕು, ಬಾಂಡೆ ತಿಕ್ಕಬೇಕು.
ಒಂದ್ ಕೆಲಸ ಮಾಡು,
ನೀ ಏನು ಮಾಡ್ತಿ?
ಕೊಂಡತ್ತು
ನೀನು ಕೆಲಸ ಮಾಡ್ಬೇಕೀಗ.
ನಾ ಮಾಡಲ್ಲ, ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಮಾಡಲ್ಲ, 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 ನಾನು ಮಾಡಲ್ಲ.
ಯಾಕೆ ಮಾಡ ಕಿತ್ತಿಗೆ ತಿಟ್ಟೆ ಎಡಕ್ಕೆ ಸುಮ್ಮನೆ. ಯವ್ವ ಬಿಡ. ಹೊಡಿತಿ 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 ಹೊಡಿತಿ, ನನಗೆ ಹೊಡಿತಿ, ನನಗೆ ಹೊಡಿತಿ. ಬಾ ನೋಡೋಣ. ಇತ್ತತ್ ಬಾ, ಇತ್ತತ್ ಬಾ. ಈಗ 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 ಈಗ
ಅಲ್ಲಿ ಒಂಥರ ಬ್ಯಾಂಡ ಕೂತ ತಲೆ ಬಂದು ಏನ ಮಾಡ್ಲಾಗತ್ತಾರೆ.
ಆಡು ಸೀದಾ ಮಾತ್ರ
ಅಲ್ಲಿ ಒಂದ್ ಬಾಂಡ ಇಟ್ಕೊಂಡು ಇಲ್ಲಿ ಬಂದು ಕೂತಿರಲ್ಲ.
ನೀ ತಿಕ್ಕಲ್ಲ ಯಾಕ?
ತಿಕ್ಕಲ್ಲ ತಿಕ್ರಿ ನಾವಲ್ಲ,
ನೀ ತಿಕ್ಕಲ್ಲ? ಜಂಪರ್ ಕಟ್ ಮಾಡ್ತೀನಿ, ತಿಕ್ಕು.
ನಾವಲ್ಲ,
ಏನು ಮಾಡ್ತಿ?
ನಾ ಏನು ಮಾಡಲ್ಲ.
ಹೋಮ್ವರ್ಕ್ ಮಾಡಿ, ಹೋಮ್ವರ್ಕ್ ಮಾಡಿ.
ಹಾ, ನಾವ್ ಅಲ್ಲಿಗೆ ಮಾತು
ನಾಳೆಗೆ ನಾಳೆಗೆ ಬರ್ತಾನ ಮತ್ತೆ.
ಯಾಕೆ ನಾಳೆ
ನಿಮ್ಮ ಮಾಮ ಬರ್ತಾನವ್ವ ಮತ್ತ ಕಾಗಿ ಕಾಗಿ.
ನಾಯ ಕಾಯಿ ನಾನೇ ಕಾಯಿ.
ಬಿದ್ರು ತಲೆನೂ ಹೊಡಿತಿತ್ತ ಅವನಿನ ಹುಚ್ಚಿ.
ನೀವು ನನ್ನ ಕಾಲ
ಪೂರಾ ಚೇರ್ ಹಿಂಗೆ ಹೋಗ್ಬಿಡ್ತು.
ಅಲ್ಲ, ನೀವು ನನ್ನ ಕಾಲ್ ಮಾಡ್ಸಕ್ ಬಂದ್ರೆ ನಾ ಪಟ್ಟಂತೆ ತಕೊಂಡ್ದ ಆ ಕಡೆ.
ನಾ ಮಾಡಾಕಿದ ಊಟ ತಿಂದು ಇಟ್ಟು ಶಕ್ತಿ ಬಂತ ನಿನಗ, ನನಗೆ ತಲೆ ಕೆಡೆ ಕಟ್ಟೋದ್ ಶಕ್ತಿ ಬಂತ ನಿನಗ.
ಓ ಬಂತು.
ಹ್ಮ್ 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 ಇರ್ಲಿ ಇರ್ಲಿ.
ಹ್ಮ್ ಹ್ಮ್
ಹ್ಮ್ ನೀನ್ ಯಾವಾಗೆಲ್ಲ ಹೊಡ್ಯಾಕ್ ಬರ್ತೀಯ ಅವಾಗ ಕ್ಯಾಮ್ರಾ ಆನ್ ಮಾಡ್ಬಿಡ್ತೀನಿ ನಾ.
ಯಾಕ ನಾನು ಹೊಡಿತ ಅನ್ಕೋಬೇಕಲ್ಲ.
ನೀನೇ ತಾಯಿ ನಾನೇ ಮಗಳಾಗಿದ್ದಿಲ್ಲ.
ಒಂದ್ ಸೆಕೆಂಡ್ ಇರು, ಒಂದ್ ಸೆಕೆಂಡ್ ಇರು, ಒಂದ್ ಸೆಕೆಂಡ್ ಇರು. ನಂಗೆ ಏನು ಮಾಡ್ಲಿಕ್ಕೆ ಬಂದಿಲ್ಲ, ನೀವು ನನ್ನ ಹೊಡ್ಲಿಕ್ಕೆ ಕೈ ಎತ್ತರಲ್ರಿ,
ಯವ್ವ ಎಟ್ ಬೇಕಾ ಯವ್ವ.
ಯಾಕೆ ಹೊಡಿತಾರೆ?
ಬೇವ ಶಾಣೆ ಇದ್ದಿದ್ದಿಲ್ಲ, ಅಳ್ಬೇಡಗಪ್ಪ. ಚೀ ಬಾಯನ್ ತಗೊಂಡು ಕಣ್ಣಿಗೆ ಹಚ್ಚಳತಾಡ್ರಿ, ಕಣ್ಣೀರ್ ಬಂದವತ್ತು. ನಾವು ಸಣ್ಣರಿದ್ದ ಹಂಗೆ ಮಾಡ್ತಿದ್ದೆವು. ಸುಮ್ ಸುಮ್ನೆ ಆಟ ಆಡದಾಗ ಯಾರ ಹೊಡ್ದಿಲ್ಲ, ಸುಮ್ ಸುಮ್ನೆ ಅಳು ಬರ್ಲಿಕ್ಕಂದ್ರ ಹಂಗೆ ಮಾಡೋದು. ಯವ್ವ ನೀರ್ ಹಾಕೊಂಬಂದ್ ನೋಡ್ರಿ ಈಗ ಕಣ್ಣಾಗೆಲ್ಲ. ಯವ್ವ ಪಾಪ ಗೊಪ್ಪ, ಯವ್ವ ಅಳ್ಬೇಡ. ಇನ್ನೊಂದ್ ತೊಡೆ ಬಕೆಟ್ ಹಾಕೊಂಬ ನೀರು ಬಿಡ್ತಿ ಬಿಡ ಸಾಕು.
ನಾ ಮಾಡ್ದೆ, ನೀನೇ ಹೊಡಿಲಿಕ್ಕೆ
ಕರೆ ಕರೆ ಅನ್ಕೋತಾರ ಯಾರು.
ಮಾಡಿ.
ಪಾಪ ಯವ್ವ ಮತ್ ಕರೆ ಅನ್ಕೊಂಡ್ಬಿಟ್ರೆ ಆಕಿ ಅಳಕತ್ತಾಳ ಅಂತ ಹೇಳಿ ಬೇಕತ್ಲ ಒಳಗತ್ತ ಮಾರಿ ತುಂಬ ಕೂದಲು ಹಾಕೊಂಡ ನೀರ್ ಹಾಕೊಂಬಂದ್ಲು. ಒಳಗೋಗಿ ಸಿಂಕ್ ಹತ್ರ ಹೋಗಿ ಮಾರಿ ಮೇಲೆ ನೀರ್ ಹಾಕೊಂಬಂದ್ಲು. ಸಾಕು ಈ ಆಟ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಂಗ ಸಾಕಿ ಆಟದ ಆಟ. ಕೆಲಸ ಮಾಡೋಣ್ರಿ ಫಸ್ಟ್. ಬಡ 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 ಪಟ್ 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 ಅಂತ ಕೆಲಸ ಮಾಡೋಗಿ. ಏನ ಸುಸ್ತೈತ್ರ ಪಾಪ ಹುಡುಗಿ ಭಾಳ ಹತ್ತು ಹಿಡಿಯ.
ಹ್ಮ್
ಬಂಡೆ ತೊಳಿಬೇಕ್ರಿ.
ಏನ್ ಮಾಡ್ಲಿಕತ್ರಿ?
ಬಂಡೆ ತಿಕ್ಬೇಕಲ್ಲವಾ, ನೀ ತಿಕ್ಕಂದ್ರ ತಿಕ್ಕಲ್ಲ ಬಿಡಲ್ಲ.
ಇಸು ಬಂಡೆ ಇಸು ಬಂಡೆ ತಿಕ್ತೀರಿ?
ತಿಕ್ಬೇಕು ಮತ್ತೆ.
ನೋಡಿ, ಪಾತ್ರೆ ತೊಳೆದಾಯ್ತು ಅಮ್ಮಂದು. ಇವಾಗ ತೊಳಿತವ್ರೆ.
ತೊಳೆದಿದ್ದಾಯ್ತು.
ಅಲ್ಲ, ತಿಕ್ಕಿದ್ದಾಯ್ತು, ತೊಳಿತಾರೆ. ಇಲ್ಲಿ ಬುಟ್ಟಿ ಖಾಲಿ ಇದೆ. ಇವಾಗ ಒಂದು ಒಂದು ಒಂದೊಂದು ಬೀಳ್ತವೆ ಪಾತ್ರೆಗಳು. ಇಲ್ಲಿ ನೋಡಿ, ಇವೆರಡೇ ಉಳ್ದಿರೋದೀಗ.
ನೋಡಿ, ಎಲ್ಲ ಕ್ಲೀನ್ ಆಯಿತು. ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು. ಗ್ಯಾಸ್ ಕಟ್ಟಿ ಒರೆಸಿದ್ದು, ಗ್ಯಾಸ್ ಒರೆಸಿ ಬಗ್ಗೆ ಕಸ ಉಡ್ಸಾಕತ್ತಾಳು. ಆ ಪೇಪರ್ ತಕೋ, ಕವರ್ ತಗೊಂಬಿಡು. ಮೈನ್ ಕೆಸರು ಸರ್ಸು. ಒಳಗಿನ ಕೆಲಸ ಎಲ್ಲ ಮುಗೀತು. ಟೈಮ್ ಎಷ್ಟು ಗಂಟೆ ನೋಡಿ, ಐದೂವರೆ ಆಗ್ತಾಯಿದೆ. ಇದೊಂದು ಬ್ಲೌಸ್ ಪೀಸ್ ಅದ, ಇದೊಂದು ಕಟ್ ಮಾಡ್ತೀನಿ ಈಗ. ಆವಾಗಲೇ ಕಟ್ ಮಾಡೋಕೆ ಕೂತಿದ್ನ, ಅವ ಬಂದು ಅಂತೇಳ್ಬಿಟ್ಟು ಕಟ್ ಮಾಡಲಿಲ್ಲ ನಮ್ಮ ತಮ್ಮನ್ನ, ಹಾಗಾಗಿ ಕಟ್ ಮಾಡಲಿಲ್ಲ. ಈಗ ಇದನ್ನು ಕಟ್ ಮಾಡ್ಕೋತೀನಿ, ಮತ್ತು ನಿಮಗೆ ಆಮೇಲೆ ಸಿಗ್ತೀನಿ. ಬನ್ನಿ. ನಾನು ಇಲ್ಲಿ ಮೆಕ್ಕೆಜೋಳದ್ದು ಸಲಾಡ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸಾಯಂಕಾಲ ಸ್ನ್ಯಾಕ್ಸ್ ಕೂಡ ತಿನ್ಬೋದು, ಟೇಸ್ಟಾಗಿರುತ್ತೆ. ಇದು ರೆಸಿಪಿ ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ, ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ, ಕಲರ್ಫುಲ್ಲಾಗಿ ಇದೆ, ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ನೋಡಿಬಿಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹ್ಞೂ ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ಎಲ್ಲರಿಗೂ thank you.